Welcome back to the new video ಗುರು. ಭಾಳ ದಿನದಾದ್ಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಒಂದು ವೀಕ್ ಆಯ್ತು ಅನಿಸುತ್ತೆ ವಿಡಿಯೋನ ಹಾಕಿರಲಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸಗಳಿದ್ವು. ಆವಾಗವಾಗ ಮೊಬೈಲ್ ಬೇರೆ ಕೈ ಕೊಡ್ತೈತೆ, ಅದ್ರ ಸಂಬಂಧ ವಿಡಿಯೋ ಹಾಕೋಕೆ ಆಗಿರಲಿಲ್ಲ. ಇನ್ಮೇಲಿಂದ ವಿಡಿಯೋಸ್ ಬರ್ತಾ ಇರುತ್ತೆ, ಮಿಸ್ ಮಾಡಿದೆ ನೋಡಿರಿ. ಅದೇ ಖುಷಿಗೆ ವಿಡಿಯೋ ಒಂದು ಲೈಕ್ ಹಾಕ್ರಿ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಗುರು, ಶ್ರೀ ಕುಮಾರನ್ TN private ಬಸ್ನ ತಂದಿದ್ದೀನಿ. ಈ TN private ಬಸ್ನಲ್ಲಿ ಕ್ರೇಜಿಯೆಸ್ಟ್ ಫ್ಯೂಚರ್ ಅಂದ್ಕೊಳ್ಳಿ, ಹೆವಿ ರಿಯಲಿಸ್ಟಿಕ್ ಮೋಡು. ಈ ಮೋಡ್ನ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ನೀವು ಪ್ಲೇ ಮಾಡಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿರಿ. ಈ ಮೋಡ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಹಾಗೆ ಇದೇ ರೀತಿ ಅತಿ ಹೆಚ್ಚು ವೀಡಿಯೋಸ್ನ ನೋಡಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಯಾವುದೇ ವೀಡಿಯೋಸ್ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ, ಈ ಮೋಡ್ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಯಾಕಂದರೆ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿರ್ತೀವಿ. ವಿಡಿಯೋನ ಫುಲ್ ನೋಡಿರಿ. ಹಾಗೆ ಈ ಬಸ್ ಮೋಡ್ ಬಗ್ಗೆನೂ ತಿಳ್ಕೊಳ್ಳಿ ಮತ್ತು ಡೌನ್ಲೋಡ್ ಬಗ್ಗೆನೂ ತಿಳ್ಕೊಳ್ಳಿ. ಈ ಪ್ರೈವೇಟ್ ಬಸ್ ಎಷ್ಟು ರಿಯಲಿಸ್ಟಿಕ್ ಅಂತೀರಾ, ಇಲ್ಲಿ ನೋಡ್ರಿ. ಲೈಟಿಂಗ್ಸು ಸಣ್ಣ ಸಣ್ಣ ಲೈಟಿಂಗ್ಸ್ ಇರ್ತಾವಲ್ಲ, ರನ್ನಿಂಗ್ ಏನೋ RGB lights ಅಂತಾರೆ, ಅವು ಕೂಡ ಡೀಟೇಲ್ ಆಗಿ ಕಾಣ್ತವೆ ಈ ಗೇಮಲ್ಲಿ. ಈ ಮೋಡಲ್ಲಿ ನೋಡ್ತಾ ಇದ್ದಾರಲ್ಲ, ಎಷ್ಟು ಪರ್ಫೆಕ್ಟ್ ಇದೆ ಗ್ರಿಲ್ಸು ಮತ್ತು ಈ ಬೆಂಜ್ ಲೋಗೋ, ಈ ಹೆಡ್ಲೈಟ್ಸ್ ಲ್ಯಾಂಪು, ಮತ್ತು ಇದರಲ್ಲಿ ಹೆವಿ ಲೋಡೆಡ್ ಪ್ಯಾಸೆಂಜರ್ ಕೂಡ ಬರುತ್ತೆ ಗುರು. ಹೆವಿ ಲೈಟಿಂಗ್ಸ್ ಒಂದಿಗೆ heavy loaded passenger, heavy modification, ಯಾವುದಕ್ಕೂ ಕಮ್ಮಿ ಇಲ್ಲ ಅಂದ್ಕೊಳ್ಳಿ. ಮತ್ತು ಈ ವೀಲ್ ಡಿಸೈನ್ಸ್ ಮಾತ್ರ ಹೆವಿ ಸೈಕ್ ಇದೆ. ಮತ್ತು ಇಲ್ಲಿ ಬಲೂನ್ಸ್ ಎಲ್ಲ ಬರುತ್ತೆ, ಅವು ಆ್ಯನಿಮೇಷನ್ ಕೀಗೆ ಸೆಟ್ ಮಾಡಿರ್ತಾರೆ. ಮೇಲೆ ಟಾಪಲ್ಲಿ ಲಗೇಜ್ ಬರುತ್ತೆ. ಇನ್ನು ಇಲ್ಲಿ ಬ್ಯಾಕ್ ಲುಕ್ ನೋಡೋದಾದ್ರೆ ಈ ರೀತಿ ಬರುತ್ತೆ. ಒಂದು ದೇವ್ರ ಚಿತ್ರ ಹಾಕಿರುವಂಥದ್ದು, ಅವು ತಮಿಳ್ನಾಡಿನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಮಾಡಿದ್ದಾರೆ. ಇದು TN private bus ಅಂದರೆ Shri Kumaran TN private real ಲೈಫಲ್ಲೂ ಕೂಡ ಇದೆ. ಅದಕ್ಕೆ ಅದನ್ನು ಕೂಡ ಗೇಮ್ನಲ್ಲಿ ತಂದಿದ್ದಾರೆ. ಈ ಗೇಮ್ ಮೋಡ್ನ ಕ್ರಿಯೇಟ್ ಮಾಡಿದ್ದು ಗೌತಮಿ ಗೇಮಿಂಗ್ ಅಂತ. ತುಂಬ ಹೆವಿ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡ್ತಾರಂತ ಗೊತ್ತಲ್ಲ ನಿಮಗೆ. ಇನ್ನು ಈ ಸೈಡ್ ನೋಡೋದಾದರೆ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಡೋರ್ ಪಕ್ಕದಲ್ಲಿ ನಿಂತಿರೋದು. ನಮ್ಮಲ್ಲಿ KSRTC ಬಸ್ಗಳೆಲ್ಲ ಹೆಂಗೆ ನಿಲ್ತಾರಲ್ಲ ಹಾಗೆ TN private ಬಸ್ನಲ್ಲಿ ನಿಂತಿರುವಂಥದ್ದು. ಹೆವಿ ರಿಯಲಿಸ್ಟಿಕ್ ಅಂದ್ಕೊಳ್ಳಿ, ಕ್ರೇಜಿ ಮೋಡು. ಇನ್ನು ಈ ಮೋಡ್ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ, ಗ್ರಿಲ್ಸು ಲೈಟಿಂಗ್ಸ್ ಎಲ್ಲ ತಿಳ್ಕೊಂಡ್ರಿ. ಇನ್ನು ಈ ಆ್ಯನಿಮೇಷನ್ ಕೀಗಳು ನೋಡಬೇಕಲ್ವ ಮೋಡಿಂದು. ಇಲ್ಲಿ ಡೋರ್ ಬಟನ್ ಇರುತ್ತೆ, ಡೋರ್ ಇರಲ್ಲ TN private ಬಸ್ಗೆ, ಗೊತ್ತೇ ಇರುತ್ತಲ್ಲ. ಅದರಲ್ಲಿ ಅದನ್ನು ಕ್ಲಿಕ್ ಮಾಡಿದ್ರೆ ಹೆವಿ ಲೋಡೆಡ್ ಪ್ಯಾಸೆಂಜರ್ ಬರ್ತಾರೆ. ವೈಫರ್ ಬಟನ್ನ ಕ್ಲಿಕ್ ಮಾಡಿದ್ರೆ ನೀರು ಒರೆಸುತ್ತೆಪ್ಪ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೆವಿ ಮಳೆ ಆಗ್ತೈತೆ, ಎಷ್ಟು ಗ್ಲಾಸ್ ಮೇಲೆಲ್ಲ ನೀರು ಬೀಳ್ತೈತೋ ಅದನ್ನೆಲ್ಲ ಒರೆಸುತ್ತೆ. ಮತ್ತು ಪಿಕ್ಸೆಲ್ ಬೋರ್ಡ್ ವರ್ಕ್ ಆಗುತ್ತೆ. ಅಂದರೆ ಈ ಔಟ್ಸೈಡಲ್ಲಿ ಪಿಂಕು, ಗ್ರೀನು, ಬ್ಲೂ ಅಂತ ಪಿಕ್ಸೆಲ್ ಬೋರ್ಡ್ ಕೂಡ ವರ್ಕ್ ಆಗುತ್ತೆ. ಮತ್ತು ಎಕ್ಸ್ಟ್ರಾ 3 ಆ್ಯನಿಮೇಷನ್ ಕೀ ಕೊಟ್ಟಿರ್ತಾರೆ. ಅಂದರೆ ಅವು ಎಕ್ಸ್ಟ್ರಾ ಫೀಚರ್ಸು, ಮಾಡಿಫಿಕೇಷನ್ಗೋಸ್ಕರ ಎಕ್ಸ್ಟ್ರಾ ಫೀಚರ್ಸ್ ಅವು. ಅದರಲ್ಲಿ ಮೊದಲನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗ್ಲಾಸ್ಗಳೆಲ್ಲ ಸ್ಲೈಡ್ ಆಗುತ್ತೆ. ಮತ್ತು ಈ ರೂಟ್ ಬೋರ್ಡೆಲ್ಲ ತಿರುವು ಹಾಕತ್ತೆ, ಅಂದರೆ ಬೇರೆ ರೂಟ್ ಬೋರ್ಡ್ ಬರುತ್ತೆ. ಇನ್ನು ಮೂರನೇ ಇದು ಅದೇ ಆ್ಯನಿಮೇಷನ್ ಕೀನೇ ಡಮ್ಮಿ ವೈಫರ್ ಬರುತ್ತೆ, ಅದರಲ್ಲಿ ವರ್ಕ್ ಆಗಲ್ಲ, ವೈಫರು ವರ್ಕ್ ಆಗಲ್ಲ ಅಷ್ಟೇ. ಮತ್ತು ಇನ್ನೊಂದು ಎರಡನೇ ಆ್ಯನಿಮೇಷನ್ ಕೀ ಕೊಟ್ಟವ್ರೆ, ಅದರಲ್ಲಿ ಈ ಬಲೂನ್ಸ್ ಎಲ್ಲ ಬರುತ್ತೆ. ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ದೊಡ್ಡ ಮಾಲೆ ಬರುತ್ತೆ ಮುಂದೆ ಒಂದು, ಮತ್ತು ರೀಬಿನ್ ಬರುತ್ತೆ, ಒಂದು ಎಕ್ಸ್ಟ್ರಾ ಲೈಟಿಂಗ್ಸ್ ಬರುತ್ತೆ, ಮೇಲೆ ಲಗೇಜ್ ಕೂಡ ಬರುತ್ತೆ. ಅಂದರೆ ಎರಡನೇ ಮೂರನೇ ಆ್ಯನಿಮೇಷನ್ ಕೀಗೆ ಮೇಲೆ ಲಗೇಜ್ ಬರುತ್ತೆ ಟಾಪಲ್ಲಿ. ಆ್ಯನಿಮೇಷನ್ ಕೀಗಳು ಮಾತ್ರ ಕ್ರೇಜಿ ಅಂದ್ಕೊಳ್ಳಿ ಬ್ರೋ. ಈ ಮೋಡಲ್ಲಿ ಮೇನ್ ಥಿಂಗ್ ಅಂದ್ಕೊಳ್ಳಿ, ಸ್ಪೀಡು ಹೆವಿ ಸ್ಪೀಡ್ ಹೋಗುತ್ತೆ ಮೋಡು, ಸ್ಮೂತಾಗಿ ಗೇಮ್ ಪ್ಲೇ ಆಗುತ್ತೆ ಅಂದ್ಕೊಳ್ಳಿ. ಯಾಕಂದರೆ ಅಷ್ಟು ಪರ್ಫೆಕ್ಟ್ ಮೋಡಿದು. ಇದರಲ್ಲಿ ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಮಾತ್ರ ಹೆವಿ ಆಗಿದೆ. ಮತ್ತು ಇದರಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಆದರೆ ಡ್ಯಾಮೇಜ್ ಆದವ್ರ ಥರ ಕಾಣಲ್ಲ ಮೋಡು, ಯಾಕಂದರೆ ಅಷ್ಟು ಪರ್ಫೆಕ್ಟ್ ಮೋಡಲ್ಲಿ ಇದೆಯಲ್ಲ, ಅದಕ್ಕೆ ಇದು ಗುರು ಅಷ್ಟು ಪರ್ಫೆಕ್ಟ್ ಇದೆ. ಬ್ರೇಕ್ ಸಸ್ಪೆನ್ಷನ್ನು ಮತ್ತು ಬ್ರೇಕ್ ಸ್ಟೆಬಿಲಿಟಿ ಕೂಡ ಅಷ್ಟೇ ನೀಟಾಗಿ ಹಿಡಿಯುತ್ತೆ ಅಂದ್ಕೊಳ್ಳಿ. ಮತ್ತು ಹೆವಿ ಲೈಟಿಂಗ್ಸ್ ಕೂಡ ಬರುತ್ತೆ ಇದರಲ್ಲಿ. ಯಾಕಂದರೆ ಲೈಟ್ಸ್ ಎಲ್ಲ ಆನ್ ಮಾಡ್ತೀನಿ ನೋಡಿರಿ ಇವಾಗ ಎಷ್ಟು ನೀಟಾಗಿ ಲೈಟ್ ಆನ್ ಆಗುತ್ತೆ ಅಂತ. ಸೈಡಲ್ಲಿ ಹಾಕ್ತೀನಿ ಇಲ್ರಿ, ಹಿಂದೆ ವೆಹಿಕಲ್ಸ್ ಬರ್ತವೆ ಬಸ್ ನೋಡ್ರಿ ಎಷ್ಟು ಲೈಟಿಂಗ್ಸ್ ಇದೆ ಅಂತೀರಾ, ಹೆವಿ ಲೈಟಿಂಗ್ಸ್ ಅಪ್ಪ ಈ ಮೋಡಲ್ಲಿ. ಎಷ್ಟು ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದೆ, ಜಸ್ಟ್ ಲೈಟಿಂಗ್ಸ್ ಅಷ್ಟೇ ಆನ್ ಮಾಡಿದೆ, ಎಷ್ಟು ಲೈಟಿಂಗ್ಸ್ ಎಲ್ಲ ಆನ್ ಆಗ್ತೈತೆ ಅಂತ. ಇಲ್ಲಿ ನೋಡ್ರಿ ಲೈಟಿಂಗ್ಸು. ಈ ಮಳೆಯಲ್ಲಿ ಈ ವೈಫರ್ ಮೇಲೆ ಗ್ಲಾಸ್ ಮೇಲೆಲ್ಲ ಮಳೆ ಬೀಳುತ್ತಲ್ಲ ಅದು, ಮತ್ತು ಈ ಲೈಟಿಂಗ್ಸು ಈ ಮಾಲೆಯಲ್ಲಿ ನೋಡಪ್ಪ ಎಷ್ಟು ಲೈಟಿಂಗ್ಸ್ ಇದೆ ಅಂತೀರ, ಹೆವಿ ಲೈಟಿಂಗ್ಸು. ಮೋಡಲ್ಲಿ ಮಾತ್ರ ಹೆವಿ ರಿಯಲಿಸ್ಟಿಕ್ ಅಂದ್ಕೊಳ್ಳಿ. ಇಷ್ಟು ಲೈಟಿಂಗ್ಸ್ ಇರೋ ಮೋಡ್ ಇದೊಂದೇ ಅನಿಸುತ್ತೆ. ಬಸ್ ಸೀಟ್ನಲ್ಲಿ ಬರ್ತವೆ ಆಗಾಗ, ಆದರೆ ಕಡಿಮೆ ಬರ್ತವೆ. ಹೆವಿ ಮಾಡಿಫೈಡ್ ಇರುವಂಥ ಬಸ್ಸು ನೈಟ್ ವಿಸಿಲ್ನಲ್ಲಿ ಈ ರೀತಿ ಕಾಣುತ್ತೆ ಮೋಡು. ಎಷ್ಟು ಲೈಟಿಂಗ್ಸ್ ಇದೆ ಅಂತೀರಾ, ಹೆವಿ ಲೈಟಿಂಗ್ಸು. ಮತ್ತು ಪಿಕ್ಸೆಲ್ ಬೋರ್ಡ್ ಕೂಡ ವರ್ಕ್ ಆಗುತ್ತೆ ಇದರಲ್ಲಿ. ಮೋಡ್ನ ಡೌನ್ಲೋಡ್ ವಿಷಯಕ್ಕೆ ಬಂದರೆ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಗೊತ್ತಿರಲಿಲ್ಲ ಅಂದ್ಕೊಳ್ಳಿ ನಿಮಗೆ. ಇನ್ ಕೇಸ್ ಡೌನ್ಲೋಡ್ದು ಸಿಂಪಲ್ ಇರುತ್ತೆ, ಅದೇನು ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲೇ ಇರುತ್ತೆ. ಲಿವರಿ ಕೂಡ ಅಪ್ಲೈ ಮಾಡೋದು ಗೊತ್ತೇ ಇರುತ್ತೆ, ಮತ್ತು ಜೆಡ್ ಆರ್ಚರ್ನಲ್ಲಿ ಆ್ಯಡ್ ಮಾಡೋದು ಕೂಡ ಗೊತ್ತೇ ಇರುತ್ತೆ. ಇನ್ ಕೇಸ್ ಗೊತ್ತಿರಲಿ ಅಲ್ಲ ಅಂದ್ಕೊಳ್ಳಿ, ಕಮೆಂಟ್ ಹಾಕ್ರಪ್ಪ, ಕಮೆಂಟ್ ಬಾಕ್ಸ್ ನಿಮಗಾಗಿಯೇ ಇರುತ್ತೆ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಇಂಟೀರಿಯರ್ನಲ್ಲಿ ಲೈಟ್ ಬಗ್ಗೆ ಮಾತಾಡೋದಾದ್ರೆ ಲೈಟಿಂಗ್ಸ್ ಮಾತ್ರ ಹೆವಿ ಇದೆಯಪ್ಪ, ನೋಡ್ರಿ ಎಷ್ಟು ಪರ್ಫೆಕ್ಟ್ ಇದೆ. ಇವಾಗ ಡೌನ್ಲೋಡ್ ಗೊತ್ತಾಯಿತು, ಈ ಮೋಡ್ ಹೆಂಗಂತ ಗೊತ್ತಾಯಿತು. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಇದೇ ರೀತಿಯೇ ವಿಡಿಯೋಸ್ ಬರ್ತಾ ಇರುತ್ತೆ ಕನ್ನಡದಲ್ಲಿ. ಮತ್ತು ಈ ಮೋಡ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಯಾಕಂದರೆ ಮೋಡ್ ಬಗ್ಗೆ ಕಮೆಂಟ್ ಹಾಕ್ರಿ, ಹಾಗೆ ದಿನೇ ದಿನೇ ವಿಡಿಯೋಸ್ ಬರ್ತಾನೆ ಇರುತ್ತೆ, ಮಿಸ್ ಮಾಡಿದೆ ನೋಡಿರಿ. ಹಾಗೆ ಒಂದು ಹಾರರ್ ಗೇಮ್ನ ರೆಡಿ ಮಾಡಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅದು ಮುಗಿತಾನೇ ಇಲ್ಲಪ್ಪ. ಒಂದು 30 ನಿಮಿಷದ ಆಗಿದೆ ವಿಡಿಯೋನ, ಅದನ್ನು ಹಾಕ್ತೀನಿ ನೋಡಿರಿ. ಓಕೆನಾ? ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್ ಗುರು.